ನಾವು ಭಕ್ತಿ ಬಹಳ ಮಾಡಾಕತ್ತೀವ್ರಿ, ದೇವ್ರು ನಮಗ ಕಣ್ಣ ತೆರಿವಲ್ಲ ಅಂತ ಬಹಳ ಜನರು ಆಕ್ಷೇಪ ಇರ್ತದ. ಅಂತಿರ್ತೀರಿ ನೀವು, ಏನ್ರಿ ಮುಂಜಾನೆ 4 ಗಂಟೆಗೆ ಎದ್ದು ದೇವ್ರಿಗೆ ಹೋಗ್ತೀವಿ, ಹಣ್ಣು ಕಾಯಿ ಮಾಡ್ತೀವಿ, ಅಭಿಷೇಕ ಮಾಡ್ತೀವಿ, ಪೂಜೆ ಮಾಡ್ತೀವಿ, ದೇವರಿಗೆ ನಾ ಮಾಡ್ಲಾರ್ದು ಒಂದು ಉಳಿದಿಲ್ಲ, ಆದ್ರೂ ಸಹಿತ ದೇವ್ರು ನಮ್ಮ ಮೇಲೆ ಕಣ್ಣು ತೆರೆಯವಲ್ಲ ಅಂತ ಬಹಳ ಜನರ ಕೊರಗಿರ್ತದ, ಅಳಲಿರ್ತದ. ಒಂದ್ ಮಾತು ನೆನಪಿಟ್ಕೊಳ್ರಿ, ಭಕ್ತಿ ನೀವು ಮಾಡ್ತಾ ಇದ್ರು ಕೂಡ ದೇವರ ಕೃಪೆ ಇನ್ನೂ ನಮ್ಮ ಮೇಲೆ ಆಗವಲ್ತು ಅಂದ್ರ ಭಕ್ತಿ ಒಳಗೆ ಇನ್ನೂ ಕೊರತೆದ ಅಂತ ತಿಳ್ಕೊಬೇಕು ನಾವು. ಭಕ್ತಿ ಇನ್ನೂ ನಮ್ದು ಪರಿಪೂರ್ಣ ಆಗಿಲ್ಲ, ಪರಿಪೂರ್ಣ ಆಗಿಲ್ಲ. ಭಕ್ತಿ ಪೂರ್ಣ ಆಯ್ತು ಅಂದ್ರೆ ಪರಮಾತ್ಮನ ಕೃಪೆ ಆಗೋದು ತಡನೇ ಇಲ್ಲ, ಆಗೇ ಆಗ್ತದ. ಭಕ್ತಿ ಪೂರ್ಣತೆಯನ್ನು ಪಡ್ಕೋತು ಪರಮಾತ್ಮನ ಕೃಪೆ ಶುರುನ, ತಡ ಆಗದೇ ಇಲ್ಲ. ಇನ್ನೂ ಆಗ್ತಾ ಇಲ್ಲ ಅಂದ್ರೆ ನಮ್ಗೆ ಪೂರ್ಣ ಕೊರತೆ ಐತಿ ಅಂತ ತಿಳ್ಕೊಳ್ಬೇಕು. ನೀವು ಒಲಿ ಮೇಲೆ ನೀರು ಕಸಕ್ಕಿಡ್ತೀರಿ, ಒಲಿ ಮೇಲೆ ಪಾತ್ರೆಯೊಳಗೆ ನೀರು ಹಾಕಿ ಕಾಯ್ಲಿಕ್ಕೆ ಇಡ್ತೀರಿ. ನೀರು 100 ಡಿಗ್ರಿ ಕಾಯ್ತು ಅಂದ್ರೆ ಆವಿ ಆಗಕ್ ಶುರು ಆಗ್ತದ, ಆಕತಿ ಕುದಿಲಿಕ್ಕೆ ಶುರು ಆಗ್ತದ, ಕುದ್ ಕುದ್ ಆವಿಯಾಗಿ ಮ್ಯಾಲ ಹೋಗ್ತದ. ನೀವು ಒಲಿ ಮೇಲೆ ನೀರ್ ಇಟ್ಟಿರಿ, ಆದ್ರೂ ಕೂಡ ನಿಮ್ ನೀರು ಆವಿ ಆಗವಲ್ತು ಅಂದ್ರೆ ಏನರ್ಥ? ಇನ್ನು ಅದು 100 ಡಿಗ್ರಿ ಕಾದಿಲ್ಲ. 100 ಡಿಗ್ರಿ ಕಾಯ್ತು ಅಂದ್ರ ನಿಮ್ಮ ನೀರು ಆವಿ ಆಗೋದು ಖಂಡಿತ ಆಗ್ತದ. ನಾವು ಕಾಸಾಕತ್ತೀವಿ ಆದ್ರೆ ಆವಿನ ಆಗವಲ್ತು ಅಂದ್ರೆ ಇದ್ರ ಅರ್ಥ ಇನ್ನು ನಮ್ದು 100 ಡಿಗ್ರಿ ಮುಟ್ಟಿಲ್ಲ ಅಂತ ಅರ್ಥ. ಹಂಗ ನಾವು ಭಕ್ತಿ ಬಹಳ ಮಾಡಾಕತ್ತೀವಿ, ದೇವರ ಕೃಪೆ ನಮಗೆ ಆಗವಲ್ತು ಅಂದ್ರೆ ನಮ್ಮ ಭಕ್ತಿ ಇನ್ನೂ 100 ಡಿಗ್ರಿ ಮುಟ್ಟಿಲ್ಲ. 100 ಡಿಗ್ರಿ ನಿಮ್ಮ ಭಕ್ತಿ ಮುಟ್ಟಿತು ಅಂದ್ರೆ ದೇವರ ಕೃಪೆ. 100 ಡಿಗ್ರಿ ತಲುಪಿದ್ರೆ ನೀರು ಆವಿ ಆಗೋದು ಎಷ್ಟು ಖಂಡಿತ ಇರುತ್ತೋ ಅಷ್ಟೇ ಖಂಡಿತವಾಗಲೂ ನಿಮ್ಮ ಭಕ್ತಿ 100% ಆಯ್ತು ಅಂದ್ರೆ ಪರಮಾತ್ಮನ ಕೃಪೆ ಆಗೋದನ್ನು ನಿಶ್ಚಿತವಾಗಿಯೂ ಆಗ್ತದೆ, ನಿಶ್ಚಿತವಾಗಿ ಆಗ್ತದೆ. ಸಿದ್ದರಾಮೇಶ್ವರನ ಭಕ್ತಿನೂ ಕೂಡ 100 ಡಿಗ್ರಿ ಮುಟ್ಟು ತನಕ ಮಲ್ಲಯ್ಯ ಕಾದ.
ಶ್ರೀಶೈಲಕ್ಕೆ ಹೋಗೋರ್ನೆಲ್ಲ ಕೇಳಿದ, ಶ್ರೀಶೈಲಕ್ಕೆ ಹೋದ, ಅಲ್ಲಿರೋ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗಕ್ಕೆ ಹಣೆ ಹಚ್ಚಿದ, ನಮಸ್ಕಾರ ಮಾಡಿದ, ಬೆಟ್ಟ ಗುಡ್ಡ ಎಲ್ಲ ಕಡೆ ಸುತ್ತಾಡಿದ. ಮಲ್ಲಯ್ಯ ಮಲ್ಲಯ್ಯ ಅಂದ. ಮಲ್ಲಯ್ಯ ಬಂದ? ಮಲ್ಲಯ್ಯ ಬರ್ಲಿಲ್ಲ. ಯಾಕಂದ್ರೆ ಸಿದ್ದರಾಮನ ಭಕ್ತಿ 100 ಡಿಗ್ರಿ ಇನ್ನೂ ಮುಟ್ಟಿರ್ಲಿಲ್ಲ. ಅವನ್ 100 ಡಿಗ್ರಿ ಯಾವಾಗ ಮುಟ್ಟಿತು ಅಂದ್ರ ಕಮರಿ ಕೊಳ್ಳದ ಹತ್ರ ಹೋದ. ನೀನು ಸಿಗಲಿಲ್ಲ ಅಂದ್ರೆ ಇನ್ನು ನಾನು ಇಲ್ಲ ಅಂತ ತೀರ್ಮಾನ ಮಾಡಿದ. ನಾ ಉಳಿಬೇಕು ಅಂದ್ರೆ ನೀ ಬರಬೇಕು ಅಂತ ತೀರ್ಮಾನ ಮಾಡಿದ. ನೀ ಬರ್ಲಿಲ್ಲ ಅಂದ್ರೆ ನಾ ಉಳಿಯೋದಿಲ್ಲ ಅನ್ನುವಂತಹ ಸಂಕಲ್ಪ ಮಾಡಿದ. ಭಕ್ತಿ 100 ಡಿಗ್ರಿ ಆಯ್ತು. 100 ಡಿಗ್ರಿ ಆಯ್ತು. ಸಿದ್ದರಾಮ ಕೊಳ್ಳ ಜಿಗದ, ಮಲ್ಲಯ್ಯ ಕೊಳದಾಗ ಬಂದ ಅವನು ಎತ್ತುಕೊಂಡ. ಅಲ್ಲಿ ಅವನ್ 100 ಡಿಗ್ರಿ ಆಯ್ತು ಭಕ್ತಿ. ಮತ್ ನಮ್ಮ ಭಕ್ತಿನೂ 100 ಡಿಗ್ರಿ ಆಯ್ತು ಅಂದ್ರೆ ಮಲ್ಲಯ್ಯ ಖಂಡಿತವಾಗಲೂ ಬರ್ತಾನ. ಯಾರ್ಯಾರು ತಮ್ಮ ಜೀವನದೊಳಗೆ ಭಕ್ತಿ ಮಾಡ್ತಾ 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 ಭಕ್ತಿಯಲ್ಲಿ ಪೂರ್ಣತೆಯನ್ನು ಕಂಡುಕೊಂಡಾರೋ ಅವರೆಲ್ಲರಿಗೂ ಕೂಡ ಪರಮಾತ್ಮನ ಕೃಪೆಯಾಗಿದೆ. ಭಕ್ತಿಯೊಂದನೆ ಮಾಡಿದರೆ ಅಂಗನೆ, ಭಕ್ತಿಯೊಂದನೆ ಮಾಡಿದರೆ ಕೇಳ ಅಂಗನೆ, ಮುಕ್ತಿಯ ಒಲಿದೀವನೀಶನು ಅಂತ ಕವಿಗಳು ಬರ್ಕೊಂಡು ಬಂದಾರ. ಅದಕ್ಕ ಬೇರೆ ಏನೂ ಮಾಡೋದು ಬೇಕಾಗಿಲ್ಲ. ನಾವು ಪೂರ್ಣ ಮನಸ್ಸಿನಿಂದ ಭಕ್ತಿಯನ್ನೇ ನಾವು ಮಾಡ್ತಾ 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 ಹೋದ್ವಿ ಅಂದ್ರ ಆ ಪರಮಾತ್ಮ 100ಕ್ಕೆ 100 ಕೃಪೆ ಮಾಡ್ತಾನ, ಅನುಗ್ರಹ ಮಾಡ್ತಾನ, ಆಶೀರ್ವಾದ ಮಾಡ್ತಾನ. ಆಮೇಲೆ ಭಕ್ತಿಯೊಳಗೆ ಎರಡು ಪ್ರಕಾರ, ಸಕಾಮ ಭಕ್ತಿ ಮತ್ತು ನಿಷ್ಕಾಮ ಭಕ್ತಿ ಅಂತ. ಸಕಾಮ ಭಕ್ತಿ ಅಂದ್ರೆ ಮನುಷ್ಯನೊಳಗೆ ಏನೋ ಒಂದು ಪಡ್ಕೋಬೇಕು ಅಂತ ಹೇಳಿ ದೇವ್ರ ಹತ್ರ ಬರೋದು ಸಕಾಮ ಭಕ್ತಿ. ಏನೋ ಒಂದು ಬೇಕು ಅಂತ, ಬೇರೆ ಏನೋ ಬೇಕು ಅಂತ ಮಲ್ಲಯ್ಯನ ಹತ್ರ ಬಂದ್ರ, ದೇವ್ರ ಹತ್ರ ಬಂದ್ರ ಅದು ಸಕಾಮ ಭಕ್ತಿ. ಪರಮಾತ್ಮ ನನಗೆ ಏನೇನೂ ಬೇಕಾಗಿಲ್ಲ, ನೀನೇ ಬೇಕು ಅಂತ ಬಂದ್ರೆ ಅದು ನಿಷ್ಕಾಮ ಭಕ್ತಿ. ನಿಷ್ಕಾಮ ಭಕ್ತಿ. ಸಕಾಮ ಭಕ್ತಿಯಿಂದ ನಮಗ್ ಏನ್ ಬೇಕೋ ಅದನ್ನ ನಾವು ಪಡ್ಕೊಳ್ಬಹುದು. ಆದ್ರೆ ನಿಷ್ಕಾಮ ಭಕ್ತಿಯಿಂದ ಪರಮಾತ್ಮನನ್ನೇ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ. ಸಕಾಮ ಭಕ್ತಿಯಿಂದ ನಮಗ್ ಬೇಕಾದ್ದನ್ನು ಪಡ್ಕೊಳ್ತೀವಿ, ಆದ್ರ ದೇವರನ್ನು ಪಡ್ಕೊಳ್ಳಿಕ್ಕಾಗಂಗಿಲ್ಲ. ದೇವರನ್ನು ಪಡ್ಕೊಳ್ಳಿಕ್ಕಾಗಂಗಿಲ್ಲ.
ನಿಷ್ಕಾಮ ಭಕ್ತಿಯಿಂದ ದೇವರು ಸಿಗ್ತಾನ. ಆಮೇಲೆ ನಮಗೆ ಏನೇನು ಅವಶ್ಯಕತೆ ಇರ್ತದಲ್ಲ ಅದನ್ನೆಲ್ಲವನ್ನ ಕೇಳಲಾರ್ದ ದೇವರಿಂದ ನಾವು ಪಡ್ಕೊಳ್ಳುವಂತಹ ಭಾಗ್ಯವನ್ನು ಪಡ್ಕೊಳ್ತೇವೆ. ಅದಕ್ಕೆ ಯಾವ ಭಕ್ತಿ ಶ್ರೇಷ್ಠ? ನಿಷ್ಕಾಮ ಭಕ್ತಿ ಶ್ರೇಷ್ಠವಾಗಿರುವಂತಹ. ಸಾಮಾನ್ಯವಾಗಿ ನಾವು ದೇವರಿಂದ ಏನಾದರೂ ಕೇಳಿದೀವಿ ಅಂತ ಇಟ್ಕೊಳ್ರಿ, ದೇವರು ಏನಾಗ್ತಾನಂದ್ರೆ ಮಾಧ್ಯಮ ಆಗ್ತಾನ. ಏನು ನಾವು ಪಡ್ಕೋಬೇಕಂತೀವೋ ಅದ ನಮ್ ಗುರಿ ಆಗ್ತದೆ. ದೇವ್ರು ಎದಕ್ ಬೇಕು ಅಂದ್ರೆ ಅದನ್ನು ಪಡ್ಕೊಳ್ಳೋ ಸಲುವಾಗಿ ನಮಗ್ ದೇವ್ರು ಬೇಕು. ಆದ್ರೆ ದೇವರೇ ನಮಗ್ ಬೇಕು ಅಂದಾಗ ದೇವರಿಂದ ಏನು ನಾವು ಬಯಸೋದಿಲ್ಲ. ಆ ದೇವರನ್ನೇ ನಾವು ಬಯಸಿದಾಗ ದೇವರೂ ಪ್ರಾಪ್ತಿ ಆಗ್ತಾನ. ಕೊನೆಗೆ ನಮ್ಮ ಅವಶ್ಯಕತೆಗಳನ್ನೆಲ್ಲ ಅವನೇ ಪೂರ್ಣ ಮಾಡ್ತಾನ, ಅವನೇ ಪೂರ್ಣ ಮಾಡ್ತಾನ. ಅವನ ಮೇಲೆ ಎಲ್ಲ ಭಾರವನ್ನು ಹಾಕಿ ನಾವು ನಿಶ್ಚಿಂತೆಯಿಂದ ಉಳ್ಕೊಂಡ್ವಿ ಅಂದ್ರೆ ಅವ ನಮ್ಮದೆಲ್ಲವನ್ನ ಪೂರ್ಣ ಮಾಡ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯೋಗಕ್ಷೇಮಂ ವಹಾಮ್ಯಹಂ. ಅನನ್ಯವಾದ ಭಕ್ತಿಯಿಂದ ನನ್ನನ್ನು ಯಾರು ಪೂಜೆ ಮಾಡ್ತಾರೋ, ಪ್ರಾರ್ಥನೆ ಮಾಡ್ತಾರೋ, ಧ್ಯಾನ ಜಪ ತಪ ಮಾಡ್ತಾರೋ ಅವರ ಯೋಗವನ್ನ, ಅವರ ಕ್ಷೇಮವನ್ನ ಹೇ ಅರ್ಜುನ ನಾನ್ ಸ್ವತಃ ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ನಾನೇ ಸ್ವತಃ ಅವರ ಯೋಗಕ್ಷೇಮವನ್ನ ನೋಡ್ಕೊಳ್ತೇನೆ ಅಂತ ಪರಮಾತ್ಮ ಅಭಯವನ್ನು ಕೊಟ್ಟಾನ. ಯೋಗ ಅಂದ್ರೆ ಏನು ಗೊತ್ತಾ ನಿಮಗ? ಅಪ್ರಾಪ್ತಸ್ಯ ಪ್ರಾಪ್ತಿ ಯೋಗ. ಯಾವುದೋ ನಮಗೆ ಇಲ್ಲೋ ಅದನ್ನ ಪಡ್ಕೊಳ್ಳೋದಕ್ಕೆ ಯೋಗ ಅಂತ ಕರೀತಾರ. ಅಂದ್ರೆ ನಮ್ಮಲ್ಲಿ ಏನಿಲ್ಲೋ ಅದನ್ನು ತಂದು ಕೊಡೋ ಕೆಲಸನೂ ಪರಮಾತ್ಮನೇ ಮಾಡ್ತಾನ. ಪ್ರಾಪ್ತಸ್ಯ ಪರಿರಕ್ಷಣಂ ಕ್ಷೇಮ. ಇನ್ನು ಯಾವುದು ನಮಗ್ ಪ್ರಾಪ್ತ ಆಗಿರ್ತದೋ ಅದನ್ನು ಕಾಪಾಡ್ಕೋಬೇಕಲ್ಲ. ಕಷ್ಟಪಟ್ಟು ಗಳಿಸಿದ್ವಿ, ಬಯಲಾಗಿಟ್ರ ಹೋಗ್ಬಿಡ್ತದೆ, ಯಾರೋ ತಗೊಂಡು ಹೋಗ್ಬಿಡ್ತಾರ. ಅದನ್ನು ಕಾಪಾಡ್ಕೋಬೇಕಲ್ಲ. ಅದನ್ನು ಕಾಪಾಡೋ ಕೆಲಸವನ್ನು ಕೂಡ ಯಾರು ಮಾಡ್ತಾರೆ ಅಂದ್ರೆ ಪರಮಾತ್ಮನೇ ಮಾಡ್ತಾನ ಅಂತ ತಿಳ್ಕೊಂಡು ಅಭಯವನ್ನು ಕೊಟ್ಟಾನ. ಅದಕ್ಕ ನಾವು ನಿಷ್ಕಾಮ ಭಕ್ತಿಯನ್ನ ಮಾಡಿ ಪರಮಾತ್ಮನ ಕೃಪೆಗೆ ಪಾತ್ರರಾಗಬೇಕು. ಸಿದ್ದರಾಮೇಶ್ವರ ನಮಗೆಲ್ಲ ಹಾಕಿಕೊಟ್ಟಿರುವಂತ ಮಹಾಮಾರ್ಗ ಯಾವುದು ಅಂತ ಕೇಳಿದ್ರೆ, ದೇವರನ್ನು ಕುರಿತು ನಿಷ್ಕಾಮ ಭಕ್ತಿಯನ್ನು ಮಾಡಿದ್ರೆ ಆ ದೇವರೇ ನಿಮಗೆ ಪ್ರಾಪ್ತ ಆಗೋದರ ಜೊತೆಗೆ ನೀವೇನೇನು ಬಯಸ್ತೀರೋ ಅದೆಲ್ಲವನ್ನೂ ಕೂಡ ಪಡೆದುಕೊಳ್ಳಬಹುದು ಅನ್ನುವಂತಹ ಮಹಾಮಾರ್ಗವನ್ನ ನಮಗೆಲ್ಲ ತೋರಿಸಿಕೊಟ್ಟವರು ಯಾರು ಅಂದ್ರೆ ಅದು ಸಿದ್ದರಾಮೇಶ್ವರರು.